ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಸೋಮವಾರ, ಟೈಮ್ ಬಂದು ಇವಾಗ ಒಂಬತ್ತು ಮುಕ್ಕಾಲು ಆಗ್ತಾಯಿದೆ. ಅಮೂಲ್ಯ, ಪ್ರೀತು ಮತ್ತು ನಮ್ಮ ಮನೆಯವರು, ಹುಡುಗರು ಸ್ಕೂಲು ಕಾಲೇಜು ಮತ್ತು ನಮ್ಮ ಮನೆಯವರು ಆಫೀಸು ಹೋದರು. ಇಲ್ಲಿ ನೋಡಿ, ಇವತ್ತು ಫುಲ್ ಎಲ್ಲ ಹರಡ್ಕೊಂಡು ಕೂತಿದ್ದೀನಿ ಸ್ನೇಹಿತರೆ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಾರ ಬೇರೆ ಇದೆ ಇವತ್ತು, ಹಾಗಾಗಿ ಇದೆಲ್ಲನೂ ಕ್ಲೀನ್ ಮಾಡಿ, ಪ್ರೀತು ರೂಮೂ ಸ್ವಲ್ಪ ಎಲ್ಲ ಮೆಸ್ಸಿಯಾಗಿತ್ತು, ಅವನ ರೂಮೂ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗಾಗಿ ರಾಗಿ ಮತ್ತು ಅಕ್ಕಿ ಎರಡೂ ತಂದಿಟ್ಟಿದ್ವಲ್ಲ, ಅದನ್ನು ಈ ಥರ ಪ್ಲಾಸ್ಟಿಕ್ ಡ್ರಮ್ಗಳು ತಂದಿದ್ದೆ ಎರಡು, ತಂದು ಇದಕ್ಕೆ ಸ್ಟೋರ್ ಮಾಡಿ ಇಟ್ಟಿದ್ದೀವಿ. ಇದಕ್ಕೆ ರಾಗಿ ಹಾಕಿದ್ದೀನಿ, ಇನ್ನು ಉಳಿದಿದ್ದನ್ನು ಅಲ್ಲಿ ಕಟ್ಟಿಟ್ಟಿದ್ದೀನಿ. ಸುಮ್ಮನೆ ಅಲ್ಲೇ ಹೊರಗಡೆನೇ ಇತ್ತು, ಸಿಕ್ಕಾಬಟ್ಟೆ ಅದು ಚೀಲ ಬೇರೆ ತೂತಾಗಿತ್ತು, ಹಾಗಾಗಿ ಎಲ್ಲ ಅಲ್ಲಲ್ಲೇ ಇತ್ತು. ಇವಾಗ ಇಷ್ಟು ಕೆಲಸ ಇದೆ ಸ್ನೇಹಿತರೆ, ಮಾಡಬೇಕು. ಹಾಗೆ ಡಿಮಾರ್ಟ್ಗೆ ಹೋಗಿ ನೆನ್ನೆ ಒಂದಷ್ಟು ಐಟಮ್ಸ್ ಎಲ್ಲನೂ ಶಾಪ್ ಮಾಡ್ಕೊಂಬಂದಿದ್ವಿ ಹುಡುಗರು ನಾವು. ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಇವತ್ತು ಹೆಂಗೆ ಹೋಗುತ್ತೆ ಏನು ಅಂತ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಇವೆಲ್ಲ ವೇಸ್ಟ್ ಬುಕ್ಗಳು, ಅಂದರೆ ಪ್ರೀತುದು ನೈನ್ತು ಬುಕ್ಸ್ಗಳು ಯಾರಿಗಾದ್ರೂ ಕೊಡೋಣ ಅಂತ ಅಂದ್ಕೊಂಡಿಟ್ಟಿದ್ದೀವಿ. ಸದ್ಯಕ್ಕೆ ಯಾರೂ ಕೇಳಲಿಲ್ಲ, ಹಂಗಾಗಿ ನೋಡೋಣ ಬಂದರೆ ಇವ್ರು ಬರ್ತಾರಲ್ಲ, ವೇಸ್ಟ್ ಪೇಪರು ಇದೆಲ್ಲ ತೊಗೋತಾರಲ್ಲ, ಅವ್ರಿಗೆ ಕೊಟ್ಬಿಡೋಣ ಅಂತ. ಈಗ ಬನ್ನಿ, ಕೆಲಸ ಎಲ್ಲ ಶುರು ಮಾಡ್ತೀನಿ. ಇದೆಲ್ಲನೂ ಕ್ಲೀನ್ ಮಾಡಬೇಕು. ಒಂದಷ್ಟು ಮೇಲ್ಗಡೆ ಟೆರೆಸ್ಗೆ, ಅಂದರೆ ಮೇಲ್ಗಡೆ ಲಾಸ್ಟ್ ಫ್ಲೋರು ಸ್ಟೋರ್ ರೂಮ್ಗೆ ತೊಗೊಂಡೋಗಿ ಹಾಕಬೇಕು. ಇದು ನಾವು ಬೆಡ್ ತರಿಸಿದ್ವಲ್ಲ, ಅದಕ್ಕೆ ಸ್ಯಾಂಪಲ್ಲು ಡಿಸೈನ್ ನೋಡೋಕ್ಕೆ ಅಂತ ತಂದು ಕೊಟ್ಟಿದ್ರು, ಅವರು ತೊಗೊಂಡೇ ಹೋಗಿಲ್ಲ. ಈಗ ನೆಕ್ಸ್ಟ್ ಇನ್ನೊಂದು ಎರಡು ಬೆಡ್ ತರಿಸ್ಬೇಕಲ್ವ, ಆವಾಗ ತೊಗೊಂಡೋಗ್ತೀನಿ ಅಂತ ಅಂದಿದ್ದಾರೆ, ನೋಡೋಣ. ಈಗ ಆ ಮ್ಯಾ ಮ್ಯಾಟು ಮತ್ತು ಉಳಿದ ಒಂದಷ್ಟು ಐಟಮ್ಸ್ಗಳೆಲ್ಲನೂ ಸ್ಟೋರ್ ರೂಮ್ಗೆ ಹಾಕಬೇಕು. ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಎಲ್ಲ ಗುಡಿಸಿ ಕ್ಲೀನ್ ಮಾಡಿಕೊಂಡೆ, ಒರೆಸೋಣ ಅಂತ ಅಂದ್ಬಿಟ್ಟು. ನಮ್ಮದು ವಾಟ್ರ್ ಪ್ಯೂರೆಟ್ ಹೊಟ್ಟೋಗಿತ್ತು, ಅಂದರೆ ತ್ರೀ ಡೇಸ್ ಆಗಿತ್ತು, ನಮಗೆ ನೀರೇ ಇರಲಿಲ್ಲ. ಹಾಗಾಗಿ ಬಂದು ಈಗ ರೆಡಿ ಮಾಡಿಬಿಟ್ಟು ಹೋದರು ನೋಡಿ, ಫುಲ್ ಇಷ್ಟು ಗಲೀಜು. ಈಗ ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ನಾನು. ಯಪ್ಪ, ನೀರಿಲ್ಲ ಅಂತಂದ್ರಂತೂ ಮನೆಯಲ್ಲಿ ಕಂಟಿನ್ಯೂಸ್ ಆಗಿ ನೀರು, ಗ್ಯಾಸು, ಕರೆಂಟು ಮೂರು ಇರಬೇಕು. ಇಲ್ಲ ಅಂತಂದ್ರಂತೂ ತ್ರೀ ಡೇಸ್ ಆಯಿತು ನಾವು ನೀರು ಕುಡಿದು ಸರಿಯಾಗಿ. ಇದನ್ನೇ ಈ ಮಾಮೂಲಿ ಬೋರ್ ನೀರಲ್ಲೇ ಬರೋದನ್ನೇ ಕುಡಿಯೋದು, ಅದು ಕುಡಿಯೋಕ್ಕಾಗ್ತಿರ್ಲಿಲ್ಲ, ವಾಮಿಟ್ ಬಂದಂಗೆ ಆಗೋದು. ಈಗ ಇದೆಲ್ಲನೂ ಕ್ಲೀನ್ ಮಾಡ್ಕೊಂಡು ಆಮೇಲೆ ನೆಲ ಒರೆಸ್ಕೋಬೇಕು. ಆ ಕೆಲಸಗಳಲ್ಲಿ ಇದು ಒಂದೊಂದು ಕೆಲಸಗಳು ಸ್ನೇಹಿತರೆ. ನೋಡಿ, ಹಾಕಿಸ್ಕೊಳ್ಳುವಾಗಲೇ ಒಂದು ಒಳ್ಳೆ ಕ್ವಾಲಿಟಿ ಪ್ಯೂರಿಟ್ಗಳನ್ನ ಹಾಕಿಸ್ಕೋಬೇಕು. ಕರೆಂಟ್ ಏನೋ ಪಾಸ್ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಒಂದು ಏನೋ ಒಳಗಡೆ ಏನೋ ಒಂದು ಐಟಮ್ ಹೋಗಿತ್ತು ಅಂದ್ಬಿಟ್ಟು ಅದನ್ನು ಹಾಕಿ ಚೇಂಜ್ ಮಾಡಿಬಿಟ್ಟು ಹೋದರು. ಇವಾಗ ಪ್ಯೂರಿಟೆಲ್ಲ ಕ್ಲೀನ್ ಮಾಡಾದಮೇಲೆ ಈ ಥರ ಫಸ್ಟು ಬರುವಂಥ ಫಿಲ್ಟ್ರಾಗಿರೋ ನೀರನ್ನು ಬಿಟ್ಬಿಡಿ ಅಂತ ಹೇಳಿದ್ರು. ಹಾಗಾಗಿ ಬಿಟ್ಟಿದ್ದೀನಿ. ಮೂರು ದಿನದಿಂದ ಸರಿಯಾಗಿ ನೀರು ಕುಡ್ದಿಲ್ಲ ಸ್ನೇಹಿತರೆ ನಾವು. ಯಪ್ಪ, ನೀರು ಕುಡಿಲಿಲ್ಲ ಅಂದರೆ ದೇಹ ಹೆಂಗಾಗಲ್ಲ ಹೇಳಿ. ಈಗ ಬಿಟ್ಟಿದ್ದೀನಿ. ಸೋಮವಾರ ವಾರ ಎಲ್ಲ ಮುಗೀತು, ಪೂಜೆನೂ ಎಲ್ಲ ಆಯಿತು. ಇವತ್ತು ಹೂ ಇರಲಿಲ್ಲ, ಹಾಗಾಗಿ ತುಳಸಿನೇ ತೆಗೆದು ಒಂದೊಂದು ಕಡ್ಡಿ ಇಟ್ಟು ಪೂಜೆ ಮಾಡಿದ್ದೀನಿ. ಸೋಮವಾರದ ಪೂಜೆ ಹಿಂಗೆ. ಬನ್ನಿ, ಇವಾಗ ಪೂರ್ತಿ ಮನೆಯೆಲ್ಲ ಕ್ಲೀನಾಗಿ ಬೆಳಗ್ಗೆ ಎಲ್ಲ ಹೆಂಗೆ ಹರಡ್ಕೊಂಡಿದ್ದೆ ಅಂದರೆ ಎಷ್ಟೊತ್ತಿಗೆ ಕ್ಲೀನಾಗುತ್ತೋ ಅಂತ ಅಂದ್ಕೊಂಡಿದ್ದೆ. ವಾರ ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಸರಿಯಾಗಿ ಕರೆಕ್ಟಾಗಿ ಐದು ಅಂದರೆ ನಾಲ್ಕು ಮುಕ್ಕಾಲಾಯಿತು ನೋಡಿ. ಈಗ ಡಿಮಾರ್ಟಿಂದ ಆಮೇಲೆ ಮೀಶೋಯಿಂದ ಒಂದು ಮೂರು ಪ್ರಾಡಕ್ಟ್ ಇತ್ತು, ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಮೊನ್ನೆ ತುಪ್ಪ ಕಾಯಿಸಿದ್ನಲ್ವ, ತುಪ್ಪನ ನಾನು ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ತುಪ್ಪ ಆಗಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಈಗ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಬೇರೆ ಒಂದು ಬಾಕ್ಸ್ಗೆ ಫಿಲ್ಟರ್ ಮಾಡಬೇಕು. ಈಗ ಇದನ್ನು ಬಿಸಿಗಿಟ್ಟಿದ್ದೀನಿ. ದಿನಾ ಕೆಲಸ ಎಷ್ಟು ಮಾಡಿದ್ರೂ ಮುಗಿಯೋದೇ ಇಲ್ಲ ಸ್ನೇಹಿತರೆ. ಈಗ ಬನ್ನಿ, ಮೀಶೋಯಿಂದ ತರಿಸಿರುವಂಥ ಒಂದೆರಡು ಮೂರು ಪ್ರಾಡಕ್ಟ್ ಇದ್ದಾವೆ, ಅವನ್ನ ತೋರಿಸ್ತೀನಿ. ಕಡಿಮೆ ಬೆಲೆಗೆ ತರಿಸ್ಕೊಂಡಿದ್ದಂಥವು. ನಾಲ್ಕು ಸೇರು ಬೆಣ್ಣೆಗೆ ಎಷ್ಟಾಗೈತೆ ನೋಡಿ. ನಮ್ಮ ಮನೆಯವ್ರಿಗೆ ಬಳಸಿದ್ರೆ ಇದು ಹೇಳಿಲ್ವಾ, ಒಂದು ತಿಂಗಳ ಮೇಲೆ ಒಂದು ಹತ್ತು ದಿನನೋ ಅಥವಾ ಒಂದು ತಿಂಗಳೋ ಬರ್ಬೋದಷ್ಟೆ.
ಇದೊಂದು ಟ್ರೇ ತರಿಸ್ಕೊಂಡಿದ್ದೀನಿ ವುಡ್ದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಅಂದರೆ ಟೂ ಫಾರ್ಟಿ ಇದು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನು ವುಡ್ಡಲ್ಲಿ ತರಿಸೋ ಕೆಲವೊಂದು ಅದರಲ್ಲಿರೋ ಕಲರೇ ಬೇರೆ ಇರುತ್ತೆ, ಮತ್ತು ಅದು ಬಂದ ಮೇಲೆ ಕಲರ್ ಚೇಂಜ್ ಇರುತ್ತೆ. ಆದರೆ ನಾನು ಆರ್ಡ್ರ್ ಮಾಡಿದ್ದು ಸೇಮ್ ಕಲರು, ಚೆನ್ನಾಗಿದೆ. ಇದರಲ್ಲಿ ಮಾಮೂಲಿ ಅಡುಗೆ ಮನೆಗೆ ಬಳಸ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಇದೊಂದು ವುಡ್ಡದು ಒಂದು ಟ್ರೇ ತರಿಸಿದ್ದೀನಿ. ಹೊಸ ಮನೆ ಅಲ್ವಾ, ಹಾಗಾಗಿ ಏನೇನು ಏನೇನು ಬೇಕು ಅಂತ ನೋಡ್ಕೊಂಡು ನೋಡಿಕೊಂಡು ಕಡಿಮೆ ರೇಟಲ್ಲಿ ಎಲ್ಲಿ ಸಿಗುತ್ತೆ ನೋಡಿಕೊಂಡು ತರಿಸ್ಕೊತಾ ಇದ್ದೀನಿ. ಇದೊಂದು ಟ್ರೇ ತರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಮೂರು ಪ್ರಾಡಕ್ಟ್ ತರಿಸಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ. ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಸಿಲ್ವರ್ ಕ್ಲೀನರು, ಸಿಲ್ವರ್ ಶೈನ್ ಅಂದ್ಬಿಟ್ಟು ತರಿಸಿದ್ದೀನಿ. ಅಂದರೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಸಿಲ್ವರ್ ಪಾತ್ರೆಗಳೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇದೆರಡು ತರಿಸಿದ್ದೀನಿ. ನಾನು ಯಾವಾಗ್ಲೂ ಕೋಲ್ಗೇಟ್ ಪೌಡ್ರ್ ಹಾಕಿನೇ ಕ್ಲೀನ್ ಮಾಡ್ಕೊಳ್ಳೋದು. ಈ ಸಲ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತಲ್ಲ, ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ಇವೆರಡನ್ನ ತರಿಸಿದ್ದೀನಿ ಫ್ಲಿಪ್ಕಾರ್ಟಲ್ಲಿ. ಇದು ಬಂದು ಎಷ್ಟಿತ್ತು ರೇಟು ಅಂದರೆ ಕಾಣಿಸ್ತಾ ಇಲ್ಲ, ಟೂ ಹಂಡ್ರೆಡ್ ಏನೋ ಟೂ ಟ್ವೆಂಟಿ ಏನೋ ಕೊಟ್ಟೆ ಇದಕ್ಕೆ. ಇದೊಂದು ಪ್ರಾಡಕ್ಟು ಈಸಿ ಆಗುತ್ತೆ ಸಿಲ್ವರ್ ಪಾತ್ರೆ ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಇದೊಂದು ತರಿಸಿದ್ದೀನಿ. ಇದು ನೋಡೋಣ, ಇದು ಮೀಶೋದಲ್ಲಿ ತರಿಸಿರೋದು. ಇದು ಅಮೌಂಟ್ ಬಂದು ಇದರಲ್ಲಿ ಅಮೌಂಟೇ ಹಾಕಿಲ್ಲ, ನೋಡ್ತೀನಿ ಬನ್ನಿ. ಇದೊಂದು ರ್ಯಾಕು ಅನ್ಕೋತೀನಿ ಕಿಚನಲ್ಲಿ, ಅಂದರೆ ಹಿಂದೆಗಡೆ ಯುಟಿಲಿಟಿಲಿ ಇಡೋಕ್ಕೆ ಒಂದು ರ್ಯಾಕ್ ತರಿಸಿ ರ್ಯಾಕ್ ತರಿಸಿದ್ದೀನಿ. ಮೋಸ್ಟ್ಲಿ ಅದೇನೋ ಅಥವಾ ಬೇರೆನೋ ಏನೋ, ಒಟ್ಟಿನಲ್ಲಿ ಪ್ಯಾಕಿಂಗ್ ಅಲ್ವಾ ಅದು ಗೊತ್ತಾಗಲ್ಲ ನನಗೆ. ಓ, ಇದು ವೆಜಿಟೇಬಲ್ ಚಾಪರು ನೂರ ಐವತ್ತಾರು ರೂಪಾಯಿ ಇದು. ಅಂದರೆ ಇದರಲ್ಲಿ ನೋಡಿ ಬ್ಲೇಡ್ಗಳು ಒಂದು ಮೂರು ಡಿಸೈನ್ ಇರೋ ಬ್ಲೇಡ್ಗಳು ಕೊಟ್ಟವ್ರೆ. ನೋಡ್ತೀನಿ ಇದನ್ನು ಯೂಸ್ ಮಾಡಬೇಕಾದ್ರೆ ಹೆಂಗೆ ಏನು ಅಂತ. ನನಗೆ ಬ್ಲೇಡ್ ಅಲ್ವ ಇದು, ಅದಕ್ಕೆ ಭಯ ಸ್ವಲ್ಪ. ಇದೊಂದು ಚಾಪರ್ ತರಿಸಿದ್ದೀನಿ. ಇದು ರ್ಯಾಕು, ಅಂದರೆ ಅಲ್ಲಿ ಯುಟಿಲಿಟಿಲಿ ಸೋಪಿನ ಬಾಕ್ಸು ಇವೆಲ್ಲ ಇಡೋಕ್ಕೆ ಬೇಕು ಅಂದ್ಬಿಟ್ಟು ತರಿಸಿದ್ದೀನಿ.
ಇದಕ್ಕೆ ಇಲ್ಲಿ ಹಿಂದೆಗಡೆ ಯುಟಿಲಿಟಿಗೆ ಅಂತ ತರಿಸಿದ್ದೀನಿ. ಎರಡು ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಅಂದರೆ ಓಲೇನು ಮಾಡೋದು ಬೇಡ, ಹಂಗೆ ಈ ಸ್ಟಿಕ್ಕರೆಲ್ಲ ಹಾಕ್ಬೋದು. ಇದು ನೂರ ಎಂಬತ್ತು ಏನೋ ಇರಬೇಕು, ಅಂದರೆ ರೇಟ್ ಅಷ್ಟು ಗೊತ್ತಿಲ್ಲ, ಕಡಿಮೆನೇ, ಕ್ವಾಲಿಟಿನೂ ಚೆನ್ನಾಗೈತೆ ಸ್ನೇಹಿತರೆ. ನೋಡಿ, ಇದಿಷ್ಟು ಇದರಲ್ಲಿ ತರಿಸಿದ್ದು, ಅಂದರೆ ಮೀಶೋದಲ್ಲಿ. ಇವು ಮೊನ್ನೆ ಡಿಮಾರ್ಟ್ಗೆ ಹೋಗಿದ್ವಲ್ಲ, ಆವಾಗ ತೊಗೊಂಬಂದಿದ್ದು. ಹುಡುಗರು ಸ್ನ್ಯಾಕ್ಸ್ ಬೇಕಲ್ಲ ಅಂದ್ಬಿಟ್ಟು ಒಂದು ಬಿಸ್ಕೆಟು, ಮತ್ತು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಇದೊಂದು ಸಾಲ್ಟ್ ಇದು ಹಾಕೋದಕ್ಕೆ ತೊಗೊಂಬಂದೆ. ನೂರ ಹತ್ತೊಂಬತ್ತು ರೂಪಾಯಿ. ಮಕ್ಳಿಗೆ ಏನೇನು ಬೇಕು, ಬ್ರೆಡ್ಗೆ ಬೇಕಿರುವಂಥ ಕೆಲವೊಂದು ಇದೆಲ್ಲನೂ ತರ್ ತೊಗೊಂಬಂದಿದ್ದ ಹುಡುಗರು. ಇದು peanut butter, peanut butter two forty ಇದ್ದಿದ್ದು ಒನ್ ಫಿಫ್ಟಿಗೆ ಆಫರ್ ಇತ್ತು ಅಂದ್ಬಿಟ್ಟು ಇದೊಂದು ತಗೊಂಡ್ರು. ಮತ್ತು ಎರಡು ಇಲಿಗಳನ್ನು ಬೇಟೆಯಾಡೋದಕ್ಕೆ ಮ್ಯಾಟು ಮ್ಯಾಟ್ ಅದೇ ಹಿಂದೆಗಡೆ ಒಳಗಡೆ ಇಲ್ಲ, ಮನೆ ಒಳಗಡೆ ಇಲ್ಲ, ಯುಟಿಲಿಟಿಲಿ ಒಂದೆರಡು ಬಂದು ಸೇರ್ಕೊಂಡಿದ್ದಾವೆ. ಹಾಗೆ ಒಂದು ಮ್ಯಾಗಿ ಪ್ಯಾ ಇದು ನೂಡಲ್ಸು ನೂಡಲ್ಸು ಒಂದು ಕಂಫರ್ಟ್ ತಗೊಂಬಂದ್ವಿ. ಮತ್ತು ಪಾತ್ರೆ ತೊಳೆಯುವಂಥ ಸೋಪು, ಆಲ್ಮಂಡಲ್ ಆಯಿಲು, ಇದಿಷ್ಟು. ಆಮೇಲೆ ಇನ್ನೊಂದು ಒಂದು ಸ್ವಲ್ಪ ಐಟಮ್ಸ್ಗಳು ತಂದಿದ್ದೀನಿ, ತೋರಿಸ್ತೀನಿ ಬನ್ನಿ. ಇದೆರಡು ಸೋಫಾ ಪಿಲ್ಲೋ ತಗೊಂಬಂದೆ. ಇದು ಬಂದು ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅಂದರೆ ಎರಡು ತೊಗೊಂಬಂದೆ, ಪ್ರೀತುಗೊಂದು ಅಮೂಲ್ಯನಿಗೊಂದು ಇರಲಿ ಅಂದ್ಬಿಟ್ಟು. ಎಲ್ಲಾದರೂ ಹೊರಗಡೆ ಹೋದಾಗ ಕಾರಲ್ಲೂ ಕೂಡ ಇದನ್ನು ಹಾಕೋಬೋದು. ನೋಡಿ, ನನ್ನ ಸೋಫಾ ಬೆಡ್ಡು ಅದು ಎರಡು ಒಂದೇ ಕಲರ್ ಇದೆ. ಸೋಫಾಗೂ ಆಗುತ್ತೆ, ಅಕಸ್ಮಾತು ಟ್ರಾವೆಲಲ್ಲೆಲ್ಲಾರ ಹೋಗ್ಬೇಕಾದ್ರೆ ಯೂಸ್ ಮಾಡ್ಕೋಬೋದು ಅದನ್ನು. ಇವು ವಾಶ್ರೂಮ್ಗೆ ಸೋಪ್ ಹಾಕೋದಕ್ಕೆ ತೊಂಬತ್ತೊಂಬತ್ತು ರೂಪಾಯಿ. ಮತ್ತು ಎರಡು ದಿಂಬಿನ ಕವರ್ ತೊಗೊಂಬಂದೆ, ಗೆಸ್ಟ್ ರೂಮ್ಗೆ ಹಾಕೋದಕ್ಕೆ ಎರಡು ದಿಂಬಿನ ಕವರು. ಇದು ಅಮೂಲ್ಯನಿಗೆ ಕಾಲೇಜ್ಗೆ ಹೋಗೋದಕ್ಕೆ ಹ್ಯಾಂಡ್ ಕರ್ಚಿಫು. ಅಡುಗೆ ಮನೆಗೆ ಒಂದು ಮ್ಯಾಟ್ ತೊಗೊಂಬಂದಿದ್ದೀನಿ ನೋಡಿ. ಇದು ಟೂ ನೈಂಟಿ ನೈನು. ಅಂದರೆ ಈ ಟೈಲ್ಸ್ಗೂ ಅದಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಇನ್ನೊಂದು ಚಿಕ್ಕದೊಂದು ಮ್ಯಾಟ್ ತೊಗೊಂಡಿದ್ದೀನಿ, ಅದು ಟೂ ಹಂಡ್ರೆಡು. ಒಟ್ಟು ಇಷ್ಟು ಪರ್ಚೇಸ್ ಮಾಡಿದ್ದು.
ಡಿಮಾರ್ಟಲ್ಲಿ ತೊಗೊಂಬಂದವು ಇಷ್ಟು ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.